ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ನೀವು ಮಲಗಿದಾಗ ನಿಮಗೆ ಪದೇ ಪದೇ ಕೆಟ್ಟ ಸ್ವಪ್ನಗಳು, ಕೆಟ್ಟ ಕನಸುಗಳು ಬೀಳ್ತಿದ್ರೆ ಅಥವಾ ನೀವು ಮಲಗುವ ಕೋಣೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಇದ್ದರೆ, ಆ ನೆಗೆಟಿವ್ ಎನರ್ಜಿ ಇದ್ದರೆ ಏನಾಗುತ್ತೆ ಅಂದರೆ ನೀವು ಮಲಗಿದಾಗ ಕೆಟ್ಟ ಕೆಟ್ಟ ಸ್ವಪ್ನಗಳು ಬೀಳೋದಾಯಿತು, ಅಥವಾ ಮಲಗಿದಾಗ ಏಕ್ದಮ್ಮಾಗಿ ಎಚ್ಚರಿಕೆ ಆಗೋದಾಯಿತು, ಅಥವಾ ನೀವು ಮಲ್ಕೊಂಡು ಎದ್ದ ಮೇಲೆ ನಿಮಗೆ ವಿಪರೀತವಾದಂತಹ ಮೈಕೈ ನೋವು ಅನ್ನೋದು ಇರುತ್ತೆ ಕೆಲವೊಬ್ಬರಿಗೆ. ಅದು ಯಾಕಾಗುತ್ತೆ ಅಂದರೆ ನೆಗೆಟಿವ್ ಎನರ್ಜಿಯಿಂದನೂ ಆಗುತ್ತಿರುತ್ತೆ. ಆಮೇಲೆ ದುಷ್ಟ ಸ್ವಪ್ನಗಳು ನಿಮಗೆ ಪದೇ ಪದೇ ಬೀಳ್ತಿರುತ್ತೆ, ಕೆಟ್ಟ ಕೆಟ್ಟ ಸ್ವಪ್ನಗಳು ಮಲ್ಕೊಂಡಾಗ. ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಏನಾಗುತ್ತೆ, ಅದರ ಒಂದು ಚಿಂತೆ ಅನ್ನೋದಾಗುತ್ತೆ, ಈ ಥರ ಯಾಕೆ ಸ್ವಪ್ನವು ಬಿತ್ತು ಅಂತ. ಆ ಥರ ನಿಮಗೆ ಸಮಸ್ಯೆ ಏನಾದರೂ ಇದ್ದರೆ ಇಲ್ಲಿ ತೋರಿಸ್ತಿರುವಂತಹ ಯಂತ್ರವನ್ನು ಪಂಚಲೋಹದ ತಗಡಿನಲ್ಲಿ ನೀವು ರಚನೆಯನ್ನು ಮಾಡಬೇಕು. ಇದು ನಿಮಗೆ ನೀವೇ ಮಾಡಿಕೊಳ್ಳುವಂತಹ ಒಂದು ಯಂತ್ರ ಆಗಿರುತ್ತೆ. ಪಂಚಲೋಹದ ತಗಡನ್ನು ತೆಗೆದುಕೊಂಡು ಬಂದು ನೀವು ಈ ಯಂತ್ರವನ್ನು ರಚನೆ ಮಾಡಿಕೊಂಡು ಆ ಯಂತ್ರದ ಒಳಗಡೆ ಸ್ವಲ್ಪ ವಿಭೂತಿಯನ್ನು ಹಾಕಬೇಕು. ವಿಭೂತಿಯನ್ನು ಹಾಕಿ ಅದನ್ನು ಫೋಲ್ಡ್ ಮಾಡಿ ಹಸಿರು ದಾರದಿಂದ ಚೆನ್ನಾಗಿ ಸುತ್ತಬೇಕು. ಅದನ್ನು ಹಸಿರು ದಾರದಿಂದ ಚೆನ್ನಾಗಿ ಸುತ್ತಿ ಅದನ್ನು ನೀವು ಧಾರಣೆಯನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕೆಟ್ಟ ಕೆಟ್ಟ ಸ್ವಪ್ನಗಳು ಬೀಳೋದಾಯಿತು. ಆಮೇಲೆ ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮ ಸುತ್ತಮುತ್ತ ಏನಾದರೂ ಇದ್ದರೆ ರಿಮೂವ್ ಅನ್ನೋದು ಆಗುತ್ತೆ. ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಯಂತ್ರ ಇದಾಗಿರುತ್ತೆ. ಯಾರಿಗಾದರೂ ಅಂತಹ ಸಮಸ್ಯೆ ಇದ್ದರೆ ಈ ಒಂದು ಯಂತ್ರವನ್ನು ಬಳಕೆ ಮಾಡಿಕೊಳ್ಳಿ, ತಪ್ಪದೇ ಆ ಸಮಸ್ಯೆ ಅನ್ನೋದು ಪರಿಹಾರ ಅನ್ನೋದು ಆಗುತ್ತೆ. ಇಂತಹ ರಹಸ್ಯ ವಿದ್ಯೆಗಳನ್ನು, ಯಂತ್ರಗಳನ್ನು, ತಂತ್ರಗಳನ್ನು, ಮಂತ್ರಗಳನ್ನು, ದೇವತಾ ಸಾಧನೆಗಳನ್ನು ನೀವು ತಿಳಿದುಕೊಳ್ಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.